ಇದ್ದಕ್ಕಿದ್ದಂತೆ ಇಡೀ ಊರೇ ಮಾಯ. ನಡುರಾತ್ರಿಯಲ್ಲಿ ನಡೀತು ಮಹಾವಿನಾಶ. ಆ ಊರಲ್ಲಿ ನಿಜಕ್ಕೂ ಆಗಿದ್ದೇನೋ? ನಮಸ್ಕಾರ ಸ್ನೇಹಿತರೆ, ಅದು ಕಡಲ ಪಕ್ಕದಲ್ಲಿದ್ದ ಭವ್ಯವಾದ ಪಟ್ಟಣ. Tamil nadu ಇಗೂ ಲಂಕಾಗೂ ಸಂಪರ್ಕ ಕೊಂಡಿಯಂತಿದ್ದ ಊರು. ಸಾವಿರಾರು ಜನರ ವಾಸ, ಸುಸಜ್ಜಿತ ವ್ಯಾಪಾರ ಮಳಿಗೆಗಳು, ರೈಲ್ ನೆಟ್ವರ್ಕ್, ಆಸ್ಪತ್ರೆ, ದೇವಸ್ಥಾನ, ಧಾರ್ಮಿಕ ಸ್ಥಳಗಳು, ಹೀಗೆ ಒಂದು ಸುಸಜ್ಜಿತ ಪಟ್ಟಣದಲ್ಲಿ ಏನೇನಿರಬೇಕೋ ಎಲ್ಲವೂ ಅಲ್ಲಿತ್ತು. ಕಣ್ಣು ಕೋರೈಸುವ ಪ್ರಾಕೃತಿಕ ಸೊಬಗು, ಮಕ್ಕಳನ್ನ ಕೈಬೀಸಿ ಕರೆಯೋ ಕ್ರೀಡಾಂಗಣ, ಈ ರೀತಿ ಸಂತೋಷಕ್ಕೆ ಸ್ವಾತಂತ್ರ್ಯಕ್ಕೆ ಅಲ್ಲಿ ಕೊರತೆ ಅನ್ನೋದೇ ಇರಲಿಲ್ಲ. ಭವಿಷ್ಯದಲ್ಲಿ ಅದೊಂದು ಅದ್ಭುತ ಪ್ರವಾಸಿ ತಾಣ ಆಗೋ ಅತ್ಯದ್ಭುತ ನಗರವಾಗೋ ನಿರೀಕ್ಷೆ ಇತ್ತು. ಆದರೆ ಅಂಥ ಪಟ್ಟಣದಲ್ಲಿ ಈಗ ಅಕ್ಷರಶಃ ಸ್ಮಶಾನದಂಥ ಮೌನ ಆವರಿಸಿದೆ. ಎಲ್ಲಿ ನೋಡಿದ್ರೂ ಅವಶೇಷ, ಮುರಿದು ಬಿದ್ದ ಕಟ್ಟಡ, ಎದೆ ನಡುಗಿಸೋ ಭೂತದ ಕಥೆಗಳು ಸೃಷ್ಟಿಯಾಗಿವೆ. ರಾತ್ರಿ ಆದರೆ ಸಾಕು, ಜನ ಅಲ್ಲಿಗೆ ಹೋಗೋಕೆ ಭಯ ಬೀಳ್ತಾರೆ. Ghost city, ದೆವ್ವದ ಊರು ಅಂತ ಕರೆಸ್ಕೊಳ್ತಾ ಇದೆ. ಹಾಗಿದ್ರೆ ಆ ಊರು ಯಾವುದು? ನಿಜಕ್ಕೂ ಅಲ್ಲಿ ಏನು ನಡೀತು? ಆ ರಾತ್ರಿ ನಡೆದ ವಿಪತ್ತು ಆ ಊರಿನ ಸರ್ವನಾಶಕ್ಕೆ ಮುನ್ನುಡಿ ಬರೆದಿದ್ದು ಹೇಗೆ? ಸದ್ಯ ಹೇಗಿದೆ ಆ ಜಾಗ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಪ್ರತಿ ವರ್ಷ ಡಿಸೆಂಬರ್ ಅಂತ್ಯ ಬಂತು ಅಂದರೆ Tamil nadu ಇನ ಜನರಿಗೆ ಸೂತಕದ ಭಾವನೆ ಆವರಿಸ್ಕೊಳ್ಳುತ್ತೆ. ಅದರಲ್ಲೂ ಈ ಲಂಕಾಗೆ ಹತ್ತಿರ ಇರೋ Rameswaram ಜನರಿಗೆ ಆ ಕಹಿ ಘಟನೆ ನೆನಪಿಗೆ ಬರುತ್ತೆ. ಅದೇ Dhanushkodi ಯ ದುರಂತ. ಈಗ ನಾವು ಹೇಳೋಕೆ ಹೊರಟಿರೋ ಘಟನೆ ಮತ್ತು ಸರ್ವನಾಶವಾದ ಆ ಊರು ಕೂಡ ಇದೇ Dhanushkodi. ನೀವು ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಊರು ಸ್ಟ್ರಾಟಜಿಕ್ ಜಾಗ ಮತ್ತು ಧಾರ್ಮಿಕವಾಗಿ ಅತ್ಯಂತ ಪ್ರಮುಖ ಸ್ಥಳ. ಊರಿನ ನಡು ರಸ್ತೆಯಲ್ಲಿ ನಿಂತು ಆ ಕಡೆ ಈ ಕಡೆ ನೋಡಿದ್ರೆ ಎರಡು ಸಮೃದ್ಧ ಜಲರಾಶಿಯನ್ನು ಒಟ್ಟಿಗೆ ಕಣ್ತುಂಬಿಕೊಳ್ಬೋದು. ಪುಣ್ಯಕ್ಷೇತ್ರ Rameswaram ನಿಂದ 18 ಕಿಲೋಮೀಟರ್ ದೂರದಲ್ಲಿದ್ದು ಲಂಕಾಗೆ 24 ಕಿಲೋಮೀಟರ್ ದೂರ ಇದೆ. ಪಾಕ್ ಜಲಸಂಧಿಯಲ್ಲಿ ಅತ್ಯಂತ ಆಯಕಟ್ಟಿನ ಜಾಗದಲ್ಲಿದೆ. ಹಾಗೆ ನೋಡಿದ್ರೆ ಪುರಾಣ ಕಾಲದಿಂದಲೂ ಇದರ ಬಗ್ಗೆ ಒಂದು ನಂಬಿಕೆ ಇತ್ತು. ಸಾಕ್ಷಾತ್ ಶ್ರೀರಾಮರು ಇಲ್ಲಿ ನಡೆದಾಡಿದ್ರು, ರಾಮ ಸೇತು ನಿರ್ಮಾಣಕ್ಕೆ ಇಲ್ಲಿಂದಲೇ ಅಡಿಪಾಯ ಹಾಕಿದ್ರು ಅಂತ ಉಲ್ಲೇಖ ಇದೆ. ಜೊತೆಗೆ ರಾವಣರನ್ನ ಸೋಲಿಸಿ ಲಂಕಾದಲ್ಲಿ ವಿಭೀಷಣರನ್ನ ರಾಜರನ್ನಾಗಿ ಮಾಡಿದ ನಂತರ ವಿಭೀಷಣ ಈ ಸೇತುವೆಯನ್ನು ಒಡೆದು ಹಾಕಿ ಅಂತ ಹೇಳ್ತಾರಂತೆ. ಆಗ ಈ ಸೇತುವೆ ಒಡೆದು ಹಾಕಿದ ಜಾಗವೇ ಈ Dhanushkodi ಅನ್ನೋ ನಂಬಿಕೆ ಇದೆ. Rameswaram ದಲ್ಲಿ ಪೂಜೆ ಸಂಗಮ ಅಂದರೆ Dhanushkodi ಯಲ್ಲಿ ಸ್ನಾನ ಅನ್ನೋ ಪ್ರತೀತಿ ಇತ್ತು. ಹೀಗಾಗಿ ಸಾವಿರಾರು ಯಾತ್ರಿಕರು ಹೋಗಿ ಬರ್ತಾ ಇದ್ರು. ಇದೇ ಕಾರಣಕ್ಕೆ ಬ್ರಿಟಿಷರು ಇಲ್ಲಿಗೆ ರೈಲ್ವೆ ನೆಟ್ವರ್ಕ್ ಮಾಡಿ ಒಂದು ಆಧುನಿಕ ಸಿಟಿಯನ್ನಾಗಿ ಮಾಡೋಕೆ ಪ್ರಯತ್ನ ಪಟ್ಟಿದ್ರು. ಹೇಳಿ ಕೇಳಿ ಎರಡು ಸಮುದ್ರಗಳ ಮಧ್ಯೆ ಇದ್ದ ನಗರ, ಹೀಗಾಗಿ ಇಲ್ಲಿ ಪ್ರಾಬಲ್ಯ ಸಾಧಿಸಬೇಕು ಅಂದರೆ ಇದು ಅನಿವಾರ್ಯ ಕೂಡ ಆಗಿತ್ತು. ಸೊ Dhanushkodi ಗೆ ರೈಲ್ವೆ ಹಳಿಗಳು, ಶಾಲೆಗಳು, ದೇಗುಲಗಳು ಎಲ್ಲವೂ ಬಂದವು. ವ್ಯಾಪಾರಿ ಕೇಂದ್ರ ಹೀಗೆ ಎಲ್ಲವೂ ಬಂತು. ನೋಡ್ ನೋಡ್ತಿದ್ದಂತೆ ಅಲ್ಲಿ ಜನವಸತಿ ಹೆಚ್ಚಾಯಿತು. ಸ್ವಾತಂತ್ರ್ಯ ನಂತರವೂ ಇದು ಹೀಗೆ ಮುಂದುವರಿತು. ಆ ಕಾಲದಲ್ಲೇ 5,000 ರಿಂದ 6,000 ಜನ ವಾಸ ಮಾಡ್ತಿದ್ರು ಅಂತ ದಾಖಲೆಗಳು ಹೇಳ್ತವೆ. Tamil nadu ಸರ್ಕಾರ, ಅಂದರೆ ಅವತ್ತಿನ ಮದ್ರಾಸ್ ಸರ್ಕಾರ, ಇಲ್ಲಿಗೆ ಸಿಕ್ಕಾಪಟ್ಟೆ ಯೋಜನೆಗಳನ್ನು ಕೂಡ ಹಮ್ಮಿಕೊಳ್ಳುತ್ತೆ. ಆಗಲೇ ಈ ಭಾಗಕ್ಕೆ ಚೆನ್ನೈನಿಂದ ನೇರ ರೈಲು ಸೌಲಭ್ಯ ಕೂಡ ಇತ್ತು. ಬೋಟ್ ಮೇಲ್ ಅನ್ನೋ ರೈಲು ಜನರನ್ನ ಹಾಗೂ ಸರಕು ಸಾಮಗ್ರಿಯನ್ನು ಹೊತ್ತು ಬರ್ತಾ ಇತ್ತು. ಇಲ್ಲಿಗೆ ಸರಕು ತಂದು ಅದನ್ನು ಹಡಗಿನ ಮೂಲಕ ಲಂಕಾಗೆ ಕಳಿಸೋ ಅದ್ಭುತ ಪ್ಲಾನ್ ಆಗಿತ್ತು. ಇದರಿಂದ Dhanushkodi ಯ ಇಂಪಾರ್ಟೆನ್ಸ್ ಇನ್ನೂ ಜಾಸ್ತಿಯಾಗಿತ್ತು. ಎರಡು ರಾಷ್ಟ್ರಗಳ ನಡುವಿನ ವ್ಯಾಪಾರಕ್ಕೆ ಇಂಪಾರ್ಟೆಂಟ್ ಪ್ಲೇಸ್ ಆಗಿಬಿಡ್ತು. ನಗರ ಬೆಳೀತಾ ಹೋಗುತ್ತೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಆ ನಿರೀಕ್ಷೆಗಳು ದೊಡ್ಡದಾಗಿ ಬೆಳಗುವ ಮುನ್ನವೇ ಪ್ರಕೃತಿ ಬೇರೆಯದ್ದೇ ಆಟ ಆಡ್ಬಿಟ್ಟಿತ್ತು. ಸ್ನೇಹಿತರೆ, ಅದು ಡಿಸೆಂಬರ್ 22, 1964. ಜನ ಎಂದಿನಂತೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿದ್ರು. ಮಕ್ಕಳು ಕ್ರಿಕೆಟ್ ಚಿನ್ನಿದಾಂಡ ಅನ್ಕೊಂಡು ಮನೆ ಒಳಗಡೆ ಕೂತ್ಕೊಂಡಿದ್ರು. ಮಹಿಳೆಯರು ಅಡಿಗೆ ಕೆಲಸದಲ್ಲಿ ನಿರತರಾಗಿದ್ರು. ಮೀನು ಹಿಡಿದು ಸುಸ್ತಾಗಿದ್ದ ಮೀನುಗಾರರು ಆಗಷ್ಟೇ ವಿಶ್ರಾಂತಿಗೆ ಜಾರಿದ್ರು. ಈ ಹೊತ್ತಲ್ಲಿ Dhanushkodi ಗೆ ಮಳೆಯ ಸಿಂಚನ ಶುರುವಾಯಿತು. ಜನ ಹೊರಗೆ ಬಂದು ನೋಡ್ತಾ ನೋಡ್ತಾ ಇದ್ದಂತೆ ಅದು ತೀವ್ರ ಸ್ವರೂಪ ಪಡೀತು. ಸಮುದ್ರದ ಅಲೆಗಳು ಉಕ್ಕೋಕೆ ಶುರು ಮಾಡಿದ್ವು. ಲಂಕಾದಿಂದ ಬೀಸ್ತಾ ಇದ್ದ ಗಾಳಿ ಅಲೆಗಳ ಗಾತ್ರವನ್ನು ಇನ್ನಷ್ಟು ಹೆಚ್ಚು ಮಾಡ್ತು. ಗಂಟೆಗೆ 270 ಕಿಲೋಮೀಟರ್ ವೇಗದಲ್ಲಿ ಬೀಸ್ತಾ ಇದ್ದ ಗಾಳಿ Dhanushkodi ಗೆ ಭೀಕರ ಚಂಡಮಾರುತದ ರೂಪದಲ್ಲಿ ಬಂದು ಚಚ್ಚಿಬಿಡ್ತು, ಅಪ್ಪಳಿಸ್ಬಿಡ್ತು. ಸ್ನೇಹಿತರೆ, ಪ್ರಕೃತಿಯ ಮುಂದೆ ಮನುಷ್ಯ ತೃಣಕ್ಕೆ ಸಮಾನ ಅನ್ನೋದನ್ನು Dhanushkodi ದುರಂತ ಮತ್ತೆ ಅಲ್ಲಿ ಸಾಬೀತು ಮಾಡ್ತು. ಸಂಜೆಗೆ ಶುರುವಾದ ಮಳೆ ರಾತ್ರಿ 11ರ ಸುಮಾರಿಗೆ ಭೀಕರ ಸ್ವರೂಪ ಪಡ್ಕೊಂಡಿತ್ತು. ಇದೇ ಹೊತ್ತಿಗೆ ಪಂಬನ್ Dhanushkodi ನಡುವಿನ ಪ್ಯಾಸೆಂಜರ್ ಟ್ರೈನ್ Dhanushkodi ನಿಲ್ದಾಣಕ್ಕೆ ಹತ್ತಿರ ಆಯಿತು. ಅಷ್ಟರಲ್ಲಿ, ಅಂದರೆ ಸರಿಯಾಗಿ 11:55ರ ಸುಮಾರಿಗೆ ಆ ರೈಲಿಗೆ ದೈತ್ಯ ಗಾತ್ರದ ಅಲೆಯೊಂದು ಅಪ್ಪಳಿಸ್ತು. ಸುಮಾರು 23 ಅಡಿ ಇದ್ದ ಆ ಅಲೆ ಆ ರೈಲು, ರೈಲಿನ ಹಳಿ ಎಲ್ಲವನ್ನ ಲೀನ ಮಾಡಿಕೊಳ್ತು. ಕ್ಷಣಾರ್ಧದಲ್ಲಿ 115 ಪ್ಯಾಸೆಂಜರ್ಸ್ ಪ್ರಾಣ ಕಳ್ಕೊಂಡ್ರು. ಈ ಸಂಖ್ಯೆ ಇನ್ನೂ ಹೆಚ್ಚು ಅನ್ನೋ ವಾದ ಇದೆ. ಯಾಕಂದರೆ ಆಗ ಟಿಕೆಟ್ ಇಲ್ಲದೆ ಸಾಕಷ್ಟು ಜನ ಟ್ರೈನ್ ಹತ್ತುತ್ತಾ ಇದ್ರು. ಅದಾದಮೇಲೆ ಊರೊಳಗೆ ನುಗ್ಗಿದ ಅಲೆಗಳು ಸಿಕ್ಕ ಸಿಕ್ಕಿದ್ದನ್ನು ಒಡಲಿಗೆ ಹಾಕೊಂಡು ಮುನ್ನುಗ್ಗಿದ್ವು. ಇನ್ನೇನು ಆಗರಗಳು ಒಟ್ಟಾದ್ವು ಅನ್ನೋ ಮಟ್ಟಿಗೆ ವಿಧ್ವಂಸ ಸೃಷ್ಟಿಯಾಯಿತು. ಮೀನುಗಾರಿಕಾ ಬೋಟ್ಗಳು ಕೊಚ್ಕೊಂಡು ಹೋದ್ವು, ಬೆಂಕಿಪಟ್ಟಣಗಳಂತೆ. ಮನೆಗಳು ಕೊಚ್ಕೊಂಡು ಹೋದ್ವು, ದೇವಸ್ಥಾನ, ಧಾರ್ಮಿಕ ಸ್ಥಳಗಳು, ಕಚೇರಿ ಎಲ್ಲ ಕೊಚ್ಕೊಂಡು ಹೋದ್ವು. ಅದೃಷ್ಟ ಇದ್ದ ಜನ Rameswaram ಕಡೆಗೆ ಓಡ್ ಹೋಗಿ ಒಂದಷ್ಟು ಜನ ಪ್ರಾಣ ಉಳಿಸ್ಕೊಂಡ್ರು. ಆದರೆ ಅಲೆಗಳ ಹೊಡೆತಕ್ಕೆ 2,000 ಮಂದಿ ಜಲಸಮಾಧಿಯಾದರು, ನೂರಾರು ಜನ ಕಣ್ಮರೆಯಾದರು. ಅದರಲ್ಲಿ ಪ್ರವಾಸಿಗರು, ಸರ್ಕಾರಿ ಅಧಿಕಾರಿಗಳು ಇದ್ದರು. 3 ದಿನಗಳ ಕಾಲ ಇದೇ ಪರಿಸ್ಥಿತಿ ಇತ್ತು. ಎಷ್ಟು ಜನ ಹೋಗಿದ್ದಾರೆ ಅನ್ನೋದೇ ಕ್ಲಾರಿಟಿ ಇರಲಿಲ್ಲ. ಆ ಟೈಮ್ನಲ್ಲಿ ಇಡೀ ತಮಿಳುನಾಡಿನಾದ್ಯಂತ ಸಿಕ್ಕಾಪಟ್ಟೆ ಮಳೆ ಇತ್ತು. ಎಲ್ಲ ಸಂಪರ್ಕ ವ್ಯವಸ್ಥೆಗಳು ಬಂದಾಗ್ಬಿಟ್ರು. ಹೀಗಾಗಿ 3 ದಿನಗಳ ತನಕ ಕೈಕಟ್ಟಿ ಕೂರೋ ಪರಿಸ್ಥಿತಿ ಇತ್ತು.
ಅದಾದಮೇಲೆ ರಕ್ಷಣಾ ಕಾರ್ಯಾಚರಣೆ ಶುರುವಾಗಿದ್ದು. ಭಾರತೀಯ ವಾಯುಪಡೆ ಸುಮಾರು 15,000 ಆಹಾರದ ಕಿಟ್ಗಳನ್ನು ಕೊಡ್ತು. ಚೆನ್ನೈನಿಂದ ಹೊರಟಿದ್ದ 2 ಹಡಗುಗಳು ರಕ್ಷಣಾ ಕಾರ್ಯಕ್ಕೆ ಕೈ ಜೋಡಿಸಿದ್ವು. ಅವ್ರನ್ನ ಸೀದಾ Rameswaram ದೇವಸ್ಥಾನಕ್ಕೆ ಕರ್ಕೊಂಬಂದು ಆಶ್ರಯ ಕೊಡಲಾಯಿತು. ಹೀಗೆ ಮಧ್ಯರಾತ್ರಿ ನಡೆದ ಮಹಾ ದುರಂತಕ್ಕೆ ಭವಿಷ್ಯದ ನಗರವಾಗಬೇಕಾಗಿದ್ದ ಊರು ನಾಮಾವಶೇಷ ಆಯಿತು. ಆ ನಂತರ ಯಾರೂ ಆ ಕಡೆ ತಿರುಗಿ ನೋಡಲಿಲ್ಲ ಸರಿಯಾಗಿ. ಸ್ವಲ್ಪ ದಿನದ ನಂತರ ಸರ್ಕಾರ ತನಿಖೆ ಶುರು ಮಾಡಿತು. ಆಗ ಮದ್ರಾಸ್ ಸರ್ಕಾರದಲ್ಲಿ ಕಾಂಗ್ರೆಸ್ನ ಭಕ್ತವತ್ಸಲಂ CM ಆಗಿದ್ರು. ಪ್ರತಿಪಕ್ಷಗಳು ಅವ್ರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದರ ಬೆನ್ನಲ್ಲೇ ಆ ಊರಿನ ಹಾನಿ ಬಗ್ಗೆ ಚೆಕ್ ಮಾಡೋಕೆ ಒಂದಷ್ಟು ನಡೆಯುತ್ತೆ ತನಿಖೆ. ಜೊತೆಗೆ ಮುಂದೆ ಆ ನಗರದ ಭವಿಷ್ಯದ ಬಗ್ಗೆ ಸರ್ಕಾರ ದೊಡ್ಡ ನಿರ್ಧಾರ ತಗೊಳ್ಳುತ್ತೆ. ಇನ್ನು ಮುಂದೆ ಆ ನಗರ ವಾಸಯೋಗ್ಯ ಅಲ್ಲ, ಅದೊಂದು ಘೋಸ್ಟ್ ಸಿಟಿ, ಭೂತ ನಗರಿ ಅಂತ ಸರ್ಕಾರವೇ ಘೋಷಣೆ ಮಾಡುತ್ತೆ. ಅಂದಿನಿಂದ ಇಂದಿನ ತನಕ ಆ ನಗರ ಅಕ್ಷರಶಃ ಘೋಸ್ಟ್ ಸಿಟಿ ಅಂತಾನೇ ಕರೆಸ್ಕೊಳ್ತಾ ಇದೆ. ಈಗ ಹೇಗಿದೆ Dhanushkodi? ಇಷ್ಟೆಲ್ಲ ದುರಂತ ಕಂಡ Dhanushkodi ಈಗ Tamil nadu ಇನ one of the best tourist attraction ಆಗಿದೆ. ಅಲ್ಲೊಂದು ಹಾನಿಗೊಳಗಾಗಿರೋ ಚರ್ಚ್ ಕೂಡ ಇದೆ, ನಾಶವಾದ ರೈಲ್ವೆ ಸ್ಟೇಷನ್ ಕೂಡ ಇದೆ. ಅದನ್ನೆಲ್ಲ ನೋಡೋಕೆ ಸಿಗುತ್ತೆ. ಹಬ್ಬ ಎಲ್ಲ ಇದ್ದಾಗ, ರಜೆ ಎಲ್ಲ ಇದ್ದಾಗ, ಹುಣ್ಣಿಮೆ, ಅಮಾವಾಸ್ಯೆ ಆ ಟೈಮ್ನಲ್ಲೆಲ್ಲ ಇಲ್ಲಿ ಕ್ರೌಡ್ ಜಾಸ್ತಿ ಇರುತ್ತೆ. ಸಾಕಷ್ಟು ಅಂಗಡಿಗಳು ಕೂಡ ಬಂದಿದ್ದಾವೆ. ಆದರೆ ಜನ ಮಾತ್ರ ರಾತ್ರಿ ಉಳ್ಕೊಳ್ಳಲ್ಲ, ಅಲ್ಲಿ ಭಯ ಪಡ್ತಾರೆ. ಯಾಕಂದರೆ Dhanushkodi ದುರಂತದಲ್ಲಿ ಪ್ರಾಣ ಕಳ್ಕೊಂಡ ಎಷ್ಟೋ ಜನರಿಗೆ ಅಂತಿಮ ಕಾರ್ಯ ಕೂಡ ಆಗಿಲ್ಲ, ಅವರು ದೆವ್ವಗಳಾಗಿ ಓಡಾಡ್ತಿದ್ದಾರೆ ಅಂತೆಲ್ಲ ಕೆಲವರು ನಂಬ್ಕೊಂಡಿದ್ದಾರೆ. ಸ್ನೇಹಿತರೆ, ನಿಮ್ಗೆ ಗೊತ್ತಾ, ಅಲ್ಲಿ 2003ರಲ್ಲಿ ಸದರ್ನ್ ರೈಲ್ವೆ Dhanushkodi ಯಿಂದ Rameswaram ತನಕ ರೈಲ್ವೆ ಹಳಿ ಹಾಕೋಕೆ ಹೊರಟಿದ್ರು. 16 ಕಿಲೋಮೀಟರ್ ರೈಲ್ವೆ ಯೋಜನೆಗೆ DPR ಮಾಡಿ ಕೇಂದ್ರ ರೈಲ್ವೆ ಸಚಿವಾಲಯಕ್ಕೆ ಕಳಿಸಲಾಗಿತ್ತು. ಆದರೆ ಆ ನಂತರ ಯಾವುದೇ ಬೆಳವಣಿಗೆ ಆಗಲ್ಲ. 2017ರ ನಂತರ ಭೂಸ್ವಾಧೀನ ಪ್ರಕ್ರಿಯೆಗೂ ಚಾಲನೆ ಕೊಡಲಾಗಿತ್ತು. ಆದರೆ ಎಗೇನ್ ಅದು ನಿರೀಕ್ಷಿತ ವೇಗದಲ್ಲಿ ಹೋಗೋದೇ ಇಲ್ಲ. ಈ ಬಗ್ಗೆ 2023ರಲ್ಲಿ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರನ್ನ ಪ್ರಶ್ನೆ ಮಾಡಿದಾಗ ಪರಿಸರ ಕಾಳಜಿ ಕಾರಣ ಕೊಟ್ಟು Tamil nadu ಸರ್ಕಾರ ನಮಗೆ ಪತ್ರ ಬರೆದಿದೆ ಅಂತ ಹೇಳಿದ್ರು ಅಷ್ಟೇ. ಸೊ ಇದೆಲ್ಲ ಗಮನಿಸಿದ್ರೆ ಸದ್ಯಕ್ಕೆ ರೈಲ್ ಹೋಗೋ ಲೆಕ್ಕಾಚಾರ ಇಲ್ಲ. ಆದರೆ ಟೆಂಪೋ ಬಸ್ಗಳನ್ನು ಹಿಡಿದು ಅಲ್ಲಿಗೆ ಹೋಗೋ ಜನರ ಪ್ರಮಾಣ ಕಮ್ಮಿಯಾಗಿಲ್ಲ. ಜೊತೆಗೆ ಹತ್ತಿರದ ಹಳ್ಳಿ ಜನ ಮೀನುಗಾರಿಕೆ ಕೂಡ ಮಾಡ್ತಾರೆ, ಸಣ್ಣ ಪುಟ್ಟ ಗುಡಿಸಲುಗಳನ್ನು ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ. ಆದರೆ ಬಹುತೇಕ ಜನ ಸಂಜೆ ಆಗ್ತಿದ್ದಂತೆ ವಾಪಸ್ ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ.